ಹೃದಯಪೂರ್ವಕವಾಗಿ ಧನ್ಯವಾದವನ್ನು ಅರ್ಪಿಸುತ್ತೇವೆ. ರೈತ ಸಂಘಟನೆ ಎಲ್ಲಿ ಗ್ರಾಮದಲ್ಲಿ ಯಾಕೆ ಸಂಘಟನೆ ಮಾಡಿದವು ಅನ್ನೋದು ಎಲ್ಲರಿಗೂ ಒಂದೊಂದು ಇದಿರ್ತೈತಿ. ನಮ್ಮ ಗ್ರಾಮ ಸುಧಾರಣೆ ಆಗಲಿ, ನಾವು ಬೆಳೆದಂಥ ಬೆಲೆಗೆ ಬೆಲೆ ಸಿಗಲಿ ಅಂತ ಹೇಳಿ ನಾವು ಪ್ರತಿ ಹಳ್ಳಿ ಹಳ್ಳಿಯಲ್ಲಿ ಕೂಡ ಸಂಘಟನೆ ಮಾಡ್ತಾ ಇದ್ದೀವಿ. ಒಂದೇ ಕೈ ಜೋಡಿಸಿದ್ರೆ ಆಗಲ್ಲ, ಎಲ್ಲಾರು ಕುಡ್ಕೊಂಡು ಕೈ ಜೋಡಿಸಿದ್ರೆ ನಾವೇನು ಬೆಳೆದದ್ದು ಬೆಲೆಗೆ ಒಂದು ನಿಗದಿತ ಬೆಲೆ ನಮಗೆ ಸಿಗ್ತೈತೆ ಅನ್ನೋದು ಒಂದು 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 ಉದಾಹರಣೆಕ್ಕಾಗಿ ನಾವು ಸಂಘಟನೆಯನ್ನು ಬೆಳೆಸ್ತಾ ಇದ್ದೀವಿ. ಅದರಿಂದ ರಾಜಕಾರಣ ಮಾಡ್ತಾ ಇಲ್ಲ, ರಾಜಕಾರಣ ನಮಗ ಅವಶ್ಯಕತೆ ಇಲ್ಲ. ನಾವಿದ್ರ ರಾಜಕಾರಣಿ, ರಾಜಕಾರಣಿ ಇದ್ರ ನಾವಲ್ಲ. ಬೋರ್ಡಲ್ಲಿ ಸುಕಟ್ಟು ಹಾಕಿದೇವೆ ನಾವು, ಭ್ರಷ್ಟ ರಾಜಕಾರಣಿಗಳಿಗೆ ಪ್ರವೇಶವಿಲ್ಲ ಗ್ರಾಮದೊಳಗೆ. ಅದಲ್ಲದೆ ಅಧಿಕಾರಿಗಳು ಕೂಡ ಗ್ರಾಮದೊಳಗೆ, ಭ್ರಷ್ಟ ಅಧಿಕಾರಿಗಳಿಗೆ ಕೂಡ ನಮ್ಮ ಗ್ರಾಮದೊಳಗೆ ಪ್ರವೇಶವಿಲ್ಲ ಅಂತೇಳಿ ನಾವೆಲ್ಲ ಒಕ್ಕಟ್ಟಿದ್ರ ನಾವು ಈ ಪ್ರತಿಯೊಂದು ಕ ನಮಗ ಕೈ ಜೋಡಿಸ್ಬೋದು. ನೀವೇನೇ ಕೇಳಕ್ ಹೋಗ್ರಿ, ಏನೇ ಬೇಕಾದ್ ಮಾಡ್ರಿ, ರೈತ ಸಂಘಟನೆದಿಂದ ನಿಮಗೆ ಪ್ರತಿಫಲ ಸಿಕ್ಕೇ ಸಿಗ್ತೈತಿ. ನಾವು ಹಂಗವಾದ್ರೆ ನಮ್ಮನ್ನ ಯಾರು ಮಾತಾಡ್ಸಂಗಿಲ್ಲ. ನಾವು ಒಂದು ತಹಸೀಲ್ದಾರ್ ಆಫೀಸಕ್ಕೆ ಹೋಗಿದ್ವಿ, ತಹಸೀಲ್ದಾರ್ ಆಫೀಸ್ದಾಗ ನಾವು ಒಬ್ಬರ ಕೂತ್ರು ಸಾಯಂಕಾಲ ತನಕ ಕೂತ್ರು ನಮ್ಮನ್ನ ಮಾತಾಡ್ಸಂಗಿಲ್ಲ. ಅದ ನೀವು ಹಸಿರು ಸಾಲ ಹಾಕೊಂಡು ನಾಲ್ಕು ಮಂದಿ ಹೋಗಲ್ಲ, ರೈತರು ಯಾಕೆ ಬಂದಾರಪ್ಪ ಅಂತ ಕರೆದ ಅವರ ಚೇಂಬರ್ದಲ್ಲಿ ಕುಂತ ನಿಮಗೆ ಕೆಲಸ ಮಾಡಿಕೊಡುವಂತ ಒಂದು ಅದು ಭಯ ಯಾರಲ್ಲಿ ಇದ್ರೆ ಅದು ರೈತ ಸಂಘದಿಂದ ಮಾತ್ರ, ಅದು ರೈತರಿಂದ ಮಾತ್ರ. ಎಲ್ಲಾರು ಒಗ್ಗಟ್ಟಿನಿಂದ ಇರ್ರಿ. ಇವತ್ತೇನು ಎಲಿಮನೊಳ ಗ್ರಾಮದಲ್ಲಿ ಸುಮಾರು ಒಂಬತ್ತು ಸಾವಿರ ಜನಸಂಖ್ಯೆ ವೋಟಿಂಗ್ ಇರುವಂತ ಜನಸಂಖ್ಯೆ ಊರು. ನೀವು ಅತಿ ಹೆಚ್ಚು ಜನಸಂಖ್ಯೆ ಇವತ್ತು ಇಟ್ಟೆ ಕೂಡಿದರೆ ಇನ್ನೂ ಸಾವಿರಾರು ಜನ ಕೂಡ್ರಿ. ಸುಮಾರು ವರ್ಷ ರೈತರ ಕನಸೈತಿ ಎಲಿಮನೊಳ ಗ್ರಾಮದಲ್ಲಿ, ರೈತರ ಕನಸೈತಿ. ನಮಗೂ ನೀರಾವರಿ ಆಗ್ಲಿ ಅಂತೇಳಿ ಕನಸೈತಿ. ಶಂಕರಲಿಂಗ ಮತ್ತು ಅಡವಿ ಸಿದ್ದೇಶ್ವರ ಲಿಂಗ ಯಾತ ನೀರಾವರಿ ನಿಮಗೋಸ್ಕರ ಆಗೈತಿ, ಅದೇನೋ ಆಗಿಲ್ಲ ಇಲ್ಲಿ ತನಕ. ರೈತರ ಆಗೈತೇನ್ರಿ ಮತ್ತ?
ಯಾರ್ ಕೂಡ ಬರ್ತೀರಪ್ಪ ನನ್ನ ಮಕ್ಕಳೇ, ಯಾರ್ ಕೂಡ?
ಸುಮಾರು ಕನಸೈತಿ ಅದು. ನಾವು ಇಪ್ಪತ್ತೈದು ವರ್ಷ ಅಂತ ರಾಜಕೀಯ ನಿಂತು ಸುಮಾರು ಕನಸೈತಿ. ಯಾರಿಗೂ ಇಲ್ಲಿ ತನಕ ನಾವು ಕೇಳ್ತದ್ದು ಶಂಕರಲಿಂಗ ಮತ್ತು ಅಡವಿ ಸಿದ್ದೇಶ್ವರ ಕೇಳ್ತದ್ದು ಅಟ್ಟ, ಅದು ಏನೈತಿ ನಾವು ನೋಡ್ಲಿಲ್ಲ. ಈಗಾಗಲೇ ನೋಡಿದೇವ್ರಿ. ಅದನ್ನ ಆದಷ್ಟು ಬೇಗ.